ಈಗ ಎಲ್ಲ ಗಣ್ಯರು ಕೂಡ ತಮ್ಮ ಅಮೃತ ಹಸ್ತಗಳನ್ನು ಜೋಡಿಸಿ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಚಾಲನೆಗೊಳಿಸಬೇಕಾಗಿ ತಮ್ಮಲ್ಲಿ ತುಂಬ ಹೃದಯದಿಂದ ಮನವಿ ಮಾಡಿಕೊಳ್ತಾರೆ. ಎಲ್ಲ ಪೋಷಕ ಬಂಧುಗಳು ಕೂಡ ಚಪ್ಪಾಳೆಯನ್ನು ಹೊಡೆದ್ರ ಮೂಲಕ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾಲನೆಗೊಳಿಸಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಆತ್ಮೀಯ ಗಣ್ಯರಿಗೂ ಕೂಡ ಈ ಒಂದು ವೇದಿಕೆಯ ಮುಖೇನ ತುಂಬ ಹೃದಯದ ಧನ್ಯವಾದಗಳನ್ನ ಬಯಸ್ತೇವೆ. Thank you sir. ಮೊದಲನೇದಾಗಿ ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ಮತ್ತೊಮ್ಮೆ ನಾನು ಆತ್ಮೀಯ ಧನ್ಯವಾದಗಳನ್ನ ಬಯಸ್ತಾ, ಈಗ ತಮ್ಮ ಮುಂದೆ Chetan C D P O office Bangarapete ಇವರು ತಮ್ಮ ಅಮೃತ ನುಡಿಗಳನ್ನ ನುಡಿಬೇಕಾಗಿ ಎಲ್ಲರ ಪರವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ವಂದಿಸುತ್ತಾ ಹಾಗೂ ಶಾಲೆಗೆ ಬಂದಿರುವ ಎಲ್ಲ ಪೋಷಕರನ್ನು ವಂದಿಸುತ್ತಾ, ಇದು ಕಾರ್ಯಕ್ರಮ ಬಗ್ಗೆ ಸಾರ್ ಹೇಳಿದ್ರು ಬ್ರೀಫು. ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರದಿಂದ ತುಂಬಾ ಒಳ್ಳೆಯ ಯೋಜನೆಗಳಿದೆ. ಅಂಗನವಾಡಿಯಲ್ಲೂ ನಿಮ್ಗೆ ಏನೇನ್ ಕೊಡ್ತಾರೆ ಅಂತ ಗೊತ್ತು, ಶಾಲೆಗೆ ಏನೇನ್ ಕೊಡ್ತಾರೆ, ಮೊಟ್ಟೆ, ಸೊ ಮೊಟ್ಟೆ ತಿಂದಿರೋದು ಚಿಕ್ಕಿ, ಆ ಬಾಳೆಹಣ್ಣು, ಹಾಲು. ಸೊ ಮಧ್ಯಾಹ್ನದ ಬಿಸಿ ಊಟ ಅಂದ್ರೆ ಅನ್ನ ಸಾರು. ಅನ್ನ ಸಾರು ಅಂದ್ರೆ ಬರೀ ಸಾರು ಹಾಕಲ್ಲ, ತಿಳಿ ಸಾರು, ತರಕಾರಿ, ಏನ್ ಮಕ್ಕಳಿಗೆ ಬೇಕಾಗಿರೋ ಅಗತ್ಯ ಪೋಷಕಾಂಶಗಳು ಅವೆಲ್ಲ ಸೇರ್ಬೇಕು ಅಂತ ಸರ್ಕಾರ ತಗೊಂಡ್ ಇದು ಇನಿಷಿಯೇಷನ್ ತಗೊಂಡಿದೆ, ನಿಮ್ಗೆಲ್ಲರಿಗೂ ಗೊತ್ತು. ಸೊ ಅದಕ್ಕೋಸ್ಕರ ಸಾವಿರಾರು ಕೋಟಿಗಳು ಪ್ರತಿ ವರ್ಷನೂ ಬಜೆಟ್ ಅಲ್ಲಿ ಬಿಡ್ತಾರೆ. ಆದ್ರೆ ಅದು ಪೋಷಕರಿಗೆ ಮತ್ತೆ.